ಏನು ಇವತ್ತಿನ ದಿನ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಚುನಾವಣಾ ಫಲಿತಾಂಶ ಇವತ್ತೇನು ಬಂದಿದೆ, ಮೊದಲಿಗೆ ಎಲ್ಲ ಗೆದ್ದಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಹಾಗೂ ಗೆದ್ದಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ಎಚ್.ಎಸ್. ಮಂಜುನಾಥ್ ಗೌಡ್ರಿಗೂ, ನಮ್ಮ ಜಿಲ್ಲೆಯವರಾದಂಥ ಅತಿ ಹೆಚ್ಚು ಮತ ಪಡೆದು ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸುನಿಲ್ ಗೌಡ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ಈಗ ಪ್ರಮುಖವಾಗಿ ಈ ಚುನಾವಣೆಯ ಫಲಿತಾಂಶದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಯುವ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದಂಥ ನಮ್ಮ ತಾಲೂಕು ಅಧ್ಯಕ್ಷರ ಗಾದಿಗೆ ಸ್ಪರ್ಧಿಸ್ತಕ್ಕಂಥ ಸುರೇಶ್ ಮತ್ತು ನಮ್ಮ ಮುಳಬಾಗಿಲು ಟೌನ್ ಬ್ಲಾಕ್ಗೆ ಸ್ಪರ್ಧಿಸಿದಂಥ ಲೋಕೇಶ್ ಮತ್ತು ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಸ್ಪರ್ಧಿಸಿದಂಥ ಜಿಲ್ಲೆ ಪ್ರಥಮ ಸ್ಥಾನ ಪಡೆದಂಥ ಅಭಿಷೇಕ್ ಮತ್ತು ಸೂರ್ಯ ಇವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಇವರ ಮುಂದಿನ ರಾಜಕೀಯ ಹಾದಿ ಉಜ್ವಲಿಸಲಿ ಅಂತ ಆಶಿಸ್ತಾ, ಅವ್ರಿಗೆ ಇದು ಈ ಚುನಾವಣೆ ಈ ಅಧಿಕಾರ ಅಲ್ಲ, ಇದು ಜವಾಬ್ದಾರಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಲೋಕೇಶ್. ಜಿಲ್ಲೆಯಲ್ಲಿ ಪ್ರಥಮ.
ಮತ್ತು ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಮುಳಬಾಗಿಲು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂಥ ಸುರೇಶ್ ಅವ್ರಿಗೆ ರಾಜಕೀಯ ಏಳು ಬೀಳುಗಳು ಕಂಡಂಥ ಯುವಕನೇ. ಅದ್ರ ಜೊತೆಗೆ ಲೋಕೇಶು ಇನ್ನೊಂದು ಪಕ್ಷದಿಂದ ಬಂದು ಇಲ್ಲಿ ಸಂಘಟನೆ ಮಾಡಿ ಈಗ ನಗರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದೇ ಪ್ರಥಮ ಚುನಾವಣೆ ಎದುರಿಸ್ತಕ್ಕಂಥ ನಮ್ಮ ಅಭಿಷೇಕು ಮತ್ತು ಸೂರ್ಯ ಅವರಿಗೆ ಈ ಚುನಾವಣೆ ಒಂದು ಏನು ಜವಾಬ್ದಾರಿಯನ್ನು ತಂದುಕೊಳ್ಳಿ ಅಂತ ಹೇಳ್ತಾ, ಇದು ನಾನಿನ್ನೊಂದು ಎರಡು ಕಿವಿ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ಅದೇನು ಅಂತಂದರೆ, ಇದು ಒಂದು ಪಟ್ಟ ಅಲ್ಲ, ಇದೊಂದು ಪಕ್ಷದಲ್ಲೇ ನಮ್ಗೆ ಕೊಡುವಂಥ ಜವಾಬ್ದಾರಿ. ಈ ಜವಾಬ್ದಾರಿನ ನಾವು ಹೆಂಗೆ ನಿಭಾಯಿಸಿದರೆ ನಮ್ಮನ್ನು ಪಕ್ಷ ಆ ರೀತಿ ಕರ್ಕೊಂಡು ಹೋಗ್ತದೆ. ಈಗ ನಾನು 2011ರಲ್ಲಿ ಅಧ್ಯಕ್ಷನಾದಾಗ, ಅದಾದಮೇಲೆ
First election.
ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಎಲೆಕ್ಷನ್ ಸಿಸ್ಟಮಲ್ಲಿ ನಾನು ಫಸ್ಟ್ ಟೈಮ್ ಅಧ್ಯಕ್ಷನಾಗಿ ಚುನಾಯಿತನಾದ ಮೇಲೆ ರಾಜ್ಯದಲ್ಲಿ ಬೆಸ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕೂಡ ಅವಾರ್ಡ್ ತಗೊಂಡಿದ್ದೆ. ಅದಾದ ನಂತರ ಯಾವುದೇ ಅಧಿಕಾರ ಕೂಡ ನಾನು ಅನುಭವಿಸಿಲ್ಲ. ಇವತ್ತು 2025ನೇ ಇಸ್ವಿ, ಇವತ್ತಿನವರೆಗೂ ನನ್ನ ಅದೇ ರೀತಿ ಕಾರ್ಯಕರ್ತನಾಗಿ ಇದೇ ತಾಲೂಕಲ್ಲಿ ನನ್ನ ಗುರ್ಸ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲರೂ ಲೀಡರ್ಗಳು ಅಂದರೆ ಅದಕ್ಕೆ ಕಾರಣ ಅಂತಂದರೆ ಒಂದು ಯೂತ್ ಕಾಂಗ್ರೆಸ್. ಅಲ್ಲಿ ಅವತ್ತು ಮಾಡಿದಂಥ ನನ್ನ ಕೆಲಸ ಕಾರ್ಯಗಳೇ ನನ್ನ ಇವತ್ತಿನವರೆಗೂ ಗುರುತಿಸ್ತಾ ಇದೆ. ಇವತ್ತು ಇವರು 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು ಈ ಅಧ್ಯಕ್ಷ ಸ್ಥಾನ. ಇವರು ಇವತ್ತು ಏನು ಕೆಲಸ ಮಾಡ್ತಾರೆ ಅದನ್ನ ಮುಂದಿನ ದಿನಗಳಲ್ಲಿ ನೀವು ಚಿರಾಯುವಾಗಿ ನಿಮ್ಮ ಕೆಲಸಗಳೇ ನಿಮ್ಮನ್ನು ಗುರ್ಸೋ ಥರ ಮಾಡೋದು. ನೀವು ಸುಮ್ಮನೆ ವಿಸಿಟಿಂಗ್ ಕಾರ್ಡ್ ಲೀಡರ್ಸ್ ಅಂತೂ ದಯವಿಟ್ಟು ಆಗಕ್ಕೆ ಹೋಗ್ಬೇಡ್ರಿ, ಮಾತುಗಳಲ್ಲಿ ಲೀಡರ್ಸ್ ಆಗಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಸಂಘಟನೆ ಮಾಡ್ರಿ. ಇವತ್ತು ಹರಿ NSUI taluk ಅಧ್ಯಕ್ಷನಾದ್ಮೇಲೆ ಅಷ್ಟೋ ಇಷ್ಟೋ ಕೆಲಸ ಮಾಡ್ತಾ ಇದ್ದಾನೆ, ಅದರಿಂದ ಅವನ್ನು ಗುರುತಿಸ್ತಾರೆ. ಪಕ್ಷ ಸಂಘಟನೆ ಮಾಡ್ರಿ, ಹಳ್ಳಿಗಳಲ್ಲಿ ಯುವಕರನ್ನ ಇವತ್ತು ತಗೊಂಬಂದು ಕಾಂಗ್ರೆಸ್ಸಲ್ಲಿ ಸಕ್ರಿಯಗೊಳಿಸ್ರಿ. ಅವ್ರ ಸಮಸ್ಯೆಗಳಲ್ಲಿ ನೀವು <clears throat> ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರಲ್ಲಿ ಯಾವುದೇ ಇವತ್ತು ನೀವು ಓಟ್ ಹಾಕ್ಸ್ಕೊಂಡು ಹೊರ್ಟೋಗಿದ್ದೀರಾ, ಯಾವತ್ತಾದರೂ ಬರ್ತಾರೆ ನಿಮ್ಮ ಹತ್ರ, ಏನೋ ಒಂದು ಪೊಲೀಸ್ ಸ್ಟೇಷನ್ನು, ತಾಲೂಕು ಆಫೀಸು, ಏನೋ ಒಂದು ಸಮಸ್ಯೆಗಳು, ಅವೆಲ್ಲ ಪರಿಹಾರ ಮಾಡಿದ್ರೇ ನಿಮ್ಮ ಜೊತೆ ನಿಲ್ಲೋದು. ಅವು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಓಟಾಗಿ ಪರಿವರ್ತನೆ ಆಗೋದು. ಇಲ್ಲಾಂದರೆ ನಿಮ್ಗೆ ಓಟ್ ಹಾಕಿದ್ದವ್ರು ನಮಗೆ ಕಾಂಗ್ರೆಸ್ ಪಕ್ಷ ಸಿಂಬಲ್ಗೆ ಓಟ್ ಹಾಕ್ಬೇಕಲ್ಲ, ಅದನ್ನು ಮಾಡಬೇಕು ಅಂತಂದರೆ ನಾವು ಅವ್ರ ಸಮಸ್ಯೆಗಳಲ್ಲಿ ಅವ್ರ ಜೊತೆ ನಿಂತಾಗ ಮಾತ್ರ ಇದು ನಡೆಯುತ್ತೆ. ಈ ಚುನಾವಣೆ ಮೊದಲು ಲೀಡರ್ಶಿಪ್ಪು ಯಾರೋ ಒಬ್ಬರು ಲೀಡ್ರ್ ಹೇಳಿದ್ರೆ ಲೆಟ್ರ್ ಕೊಟ್ಬಿಡ್ತಾಯಿದ್ರು. ಇವತ್ತು ಚುನಾವಣೆ ನಡೆದು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಬಡವ್ರ ಮನೆ ಹುಡುಗ ಒಬ್ಬ ಅಧ್ಯಕ್ಷನಾಗಬೇಕು ಅಂತ ಅಂದರೆ ಒಂದು ಸಿಸ್ಟಮ್ ತಂದಂಥ ರಾಹುಲ್ ಗಾಂಧಿ ಅವ್ರಿಗೆ ಯೋಚನೆಗೆ <clears throat> ನಾವು ಬಲ ತುಂಬಬೇಕು ಅಂತಂದರೆ ನಾವು ಸಂಘಟನೆ ಮಾಡಲೇಬೇಕು. ಇವೆಲ್ಲ ಗಮನದಲ್ಲಿಟ್ಕೊಂಡು ದಯವಿಟ್ಟು ಹೇಳ್ತಾ ಇದ್ದೀನಿ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ನಿಮ್ಮ ರಾಜಕೀಯ ಹಾದಿ ಉಜ್ವಲವಾಗಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.